Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. Weekend ಹೇಗಿತ್ತು? ಹಾಗೆ ಪ್ರತಿಯೊಬ್ಬರಿಗೂ, vlog ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರ ಹೊಸ ವರ್ಷ ಯುಗಾದಿಗೆ, ಇದು ಕ್ಯಾಲೆಂಡರ್ ವರ್ಷ, ಕ್ಯಾಲೆಂಡರ್ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ಬೇಕಾಗತ್ತೆ. ಎನಿವೇಸ್, ಇಡೀ ಪ್ರಪಂಚನೇ ಜಾನ್ವರಿ ಒಂದನೇ ತಾರೀಕಿನ ಹೊಸ ವರ್ಷ ಅಂತ ಆಚರಿಸ್ತಾರೆ. ಸೊ ನಿಮ್ಗೂ ಕೂಡ ಶುಭಾಶಯಗಳು, ಒಳ್ಳೇದಾಗ್ಲಿ. ಆ ಭಗವಂತ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ. ಭಗವಂತ ಕೊಡ್ತಾನೆ ಆರೋಗ್ಯ ಅನ್ನೋದಕ್ಕಿಂತ ನಿಮ್ಮ ಪ್ರಯತ್ನ ನೈಂಟಿ ನೈನ್ ಪರ್ಸೆಂಟ್ ಇರಬೇಕು. ಒನ್ ಪರ್ಸೆಂಟ್ ಲಕ್ ಫ್ಯಾಕ್ಟರ್, ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಸೊ ನೀವು ಪ್ರಯತ್ನ ಪಟ್ಟು ಆರೋಗ್ಯವಂತರಾಗಿರಿ ಈ ವರ್ಷ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ರಿಗೊಂದು ಕ್ಯೂರಿಯಾಸಿಟಿ ಇತ್ತು, ಆ ಬ್ಯಾಂಗ್ಳೂರಿಂದ ಏನ್ ಶಾಪಿಂಗ್ ಮಾಡ್ಕೊಂಬಂದ್ರು ತೋರಿಸ್ಲೇ ಇಲ್ಲ ಅಂತ. ಶಾಪಿಂಗ್ ಅನ್ನೋದಕ್ಕಿಂತ ನಾನು ಎಲ್ಲೆಲ್ಲಿ ಹೋದೆ, ನನಗೇನ್ ಬೇಕಿತ್ತು, ನಾನೇನೇನು ತಗೊಂಡೆ ಅದನ್ನ ತೋರಿಸ್ಬೇಕಿತ್ತು. ಬಟ್ ಟೈಮ್ ಆಗ್ಲೇ ಇಲ್ಲ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಏನೇನು ತಗೊಂಡೆ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಸೊ ಬೆಂಗಳೂರಿಗೆ ಎರಡು ದಿನದ ಮಟ್ಟಿಗೆ ಹೋಗಿದ್ವಿ. ಆ ನಮ್ಗೆ ಕಾರ್ಯಕ್ರಮ ಆರ್ಗನೈಸ್ ಮಾಡ್ಬೇಕಿತ್ತಲ್ಲ, ಅಫಿ ಅದು ಆ ಪ್ರೆಮಿಸಸ್ನು ನೋಡ್ಬೇಕಿತ್ತು. ಅದೆಲ್ಲ ನೋಡ್ಕೊಂಡು ಒಂದಿನ ಅದರಲ್ಲೇ ಹೋಯ್ತು. ಇನ್ನು ಒಂದ್ ದಿನಕ್ಕೆ ನಂಬಲ್ಲ ನೀವು, ನಾಲ್ಕರಿಂದ ಐದು ವಿಡಿಯೋ ಶೂಟ್ ಮಾಡಿದೀವಿ. ಕಾರಣ, ಪದೇ ಪದೇ ಬ್ಯಾಂಗ್ಳೂರ್ಗೆ ಹೋಗಕ್ಕಾಗಲ್ಲ. ಹೋದಾಗೆ ನಾನು ಯಾರಿಗೆ ಏನ್ ಸಹಾಯ ಮಾಡ್ಬೇಕು ಅಥವಾ ಯಾರ್ದು ನಾನು ವಿಡಿಯೋ ಮಾಡ್ಕೊಂಡ್ ಬಂದ್ಬಿಡ್ಬೇಕು ಅಂತ ಇರುತ್ತೋ ಅದು ಮಾಡ್ಬೇಕಾಗತ್ತೆ. ಬ್ಯಾಂಗ್ಳೂರಲ್ಲಿ ವಿಡಿಯೋ ಮಾಡೋದು ಕಷ್ಟ ಅಲ್ಲ, ಡ್ರೈವ್ ಮಾಡೋದು ತುಂಬಾ ಕಷ್ಟ. ಅಂದ್ರೆ ನಾರ್ತ್ ಇಂದ ಸೌತ್ಗೆ ಹೋಗ್ಬೇಕು, ಈಸ್ಟ್ ಇಂದ ವೆಸ್ಟಿಗೆ ಹೋಗ್ಬೇಕು ಅಂದಾಗ ಅದು ಟ್ರಾಫಿಕ್ ಇರೋ ಟೈಮಲ್ಲಿ ಪೀಕ್ ಅವರ್ಸ್ ಅಲ್ಲಿ ನಾವು ಡ್ರೈವ್ ಮಾಡ್ಬೇಕಂದಾಗ ತುಂಬಾ ಕಷ್ಟ ಆಗ್ಬಿಡುತ್ತೆ. ಬಟ್ ಸ್ಟಿಲ್ ಸಕ್ಸಸ್ಫುಲಿ ಎಲ್ಲ ಮುಗಿಸ್ಕೊಂಡು ಬಂದಾಗಿದೆ ಬಿಡಿ. ಈಗ ಮುಗ್ದೋಗಿರೋದ್ರ ಬಗ್ಗೆ ಯಾಕೆ ನಾನು ಅಷ್ಟೊಂದು ಯೋಚನೆ ಮಾಡಿ ಮಾತಾಡ್ಲಿ. ಬೆಳಗ್ಗೆ ಎದ್ದು ಫಸ್ಟ್ ನಾವು ಮಂಚಿ ಅವರ ರಾಜಾಜಿನಗರದಲ್ಲಿರೋ ಮನೆಗೆ ಹೋದ್ವಿ. ನೋಡಿ, ವಿಡಿಯೋಸ್ ನೋಡ್ತಿರಲ್ಲ, ವಿಡಿಯೋಸ್ ನೋಡುವಾಗ ನಾನು ಆ ವಿಡಿಯೋದ ಸಂಬಂಧಪಟ್ಟ ಅಡ್ರೆಸ್ಸು, ಕಮ್ ನಂಬರು ಕಮೆಂಟ್ ಹಾಕ್ಬಿಟ್ಟು ಪಿನ್ ಮಾಡಿರ್ತೀನಿ. ನೀವಲ್ಲಿ ನೋಡ್ಬೋದು, ನಿಮ್ಗೆ ಸಿಕ್ಬಿಡುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ರೆ ಏನಾಗುತ್ತೆ ಹೊಸದನ್ನ ಅಂದ್ರೆ, ಆಲ್ರೆಡಿ ನಾನು ಪ್ರಮೋಟ್ ಮಾಡೋ ಅಷ್ಟು ವಸ್ತುಗಳ ಜೊತೆಗೆ ಅದು ಮಿಕ್ಸ್ ಆಗೋಗುತ್ತೆ, ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು ಅಂತ ಹೇಳಿ ಆ ಸಂಬಂಧಪಟ್ಟ ವಿಡಿಯೋದಲ್ಲಿ ಕಮೆಂಟ್ ನೋಡಿ. ಫಸ್ಟ್ ಕಮೆಂಟ್ ನಂದೇ ಇರುತ್ತೆ, ಅಲ್ಲಿ ಪಿನ್ ಮಾಡಿರ್ತೀನಿ, ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ಅಂದ್ರೆ ಲೊಕೇಶನ್ ಇರುತ್ತೆ, ನೀವು ಹೋಗ್ಬೋದು. ಸೊ ಮೊದಲನೇದು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಮಂಚಿ ಸರ್ ಮನೆಗೆ ಹೋದ್ವಿ. ಈ ಸಲ ಅಲ್ಲಿ ಹೋದಾಗ ಅವ್ರು ತೋರಿಸ್ತಾ ಇದ್ರು, ಅದರಲ್ಲಿ ನಾನು ತಗೊಂಡಿದ್ದು ಒಂದು ರೇಷ್ಮೆ ಸೀರೆ ತಗೊಂಡೆ. ಆ ಬೆಲೆ ನೀವು ಕೇಳ್ತೀರಾ, ಆದ್ರೆ ನಾನು ಯಾಕೆ ಬೆಲೆ ಹೇಳಿಲ್ಲ ಅಂತಾನು ನಿಮ್ಗೆ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಕಾರಣ, ಇದನ್ನ ಹೋಲ್ಸೇಲ್ ರೇಷ್ಮೆ ಅಂಗಡಿಯವರು ತಗೊಂಡು ಹೋಗ್ತಾರೆ ಮಂಚಿ ಸರ್ ಹತ್ರ. ತಗೊಂಡೋಗ್ಬಿಟ್ಟು ಅವ್ರ ಅಂಗಡಿಯಲ್ಲಿಟ್ಟು ವ್ಯಾಪಾರ ಮಾಡ್ತಾರೆ. ಮಂಚಿ ಸರ್ ಇಲ್ಲಿ ಆನ್ಲೈನ್ ಕುತ್ಕೊಂಡು ರೇಟ್ ಹೇಳ್ಬಿಟ್ರೆ ಅವರೆಲ್ರಿಗೂ ಫುಲ್ ಲಾಸ್ ಆಗೋಗುತ್ತೆ. ಅವ್ರು ಹೇಳ್ತಾರಂತೆ, ಸರ್ ನೀವೇನೋ ಅಲ್ಲಿ ಕುತ್ಕೊಂಡು ಹೇಳ್ತೀರಾ, ನಾವು ಅಂಗಡಿಯಲ್ಲಿ ಹೆಂಗ್ ವ್ಯಾಪಾರ ಮಾಡೋದು ಅಂತ. ಹಾಗಾಗಿ ನಿಮಗೆ ಇದೆಲ್ಲದರದ್ದು ಬೆಲೆ ಬೇಕು ಅಂದ್ರೆ ಮಂಚಿ ಸರ್ಗೆ ನೀವು ಕಾಲ್ ಮಾಡಿ ತಿಳ್ಕೊಬೇಕು. ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಇನ್ನ ಕಲೆಕ್ಷನ್ ಸಿಕ್ಕತ್ತೆ. ಇದು ನೋಡಿ, ಸೆರಗು ಈ ತರ ಇದೆ, ಫುಲ್ ಗ್ರ್ಯಾಂಡ್ ಆಗಿದೆ, ಪೂರ್ತಿ ಜರಿ ಇರುವಂತ ಸೆರಗು. ಹಾಗೆ ಪೂರ್ತಿ ಬಾಡಿ ಪ್ಲೇನ್ ಬರುತ್ತೆ, ಅಂದ್ರೆ ಒಂದೊಂದು ಬುಟ್ಟ ಬರುತ್ತೆ ಮಧ್ಯದಲ್ಲಿ, ಟರ್ನಿಂಗ್ ಬುಟ್ಟ ಬರುತ್ತೆ. ಹ್ಮ್ ಹಾಗೆ ಇದು ನೆರಿಗೆಗೆ ಬರುತ್ತೆ. ಈ ಚೆಕ್ಸ್ ಏನಿರ್ತಾರೆ ಡಿಸೈನು ಪೂರ್ತಿ ನೆರಿಗೆಗೆ, ಅಂದ್ರೆ ಲಂಗ ದಾವಣಿ ಸೀರೆ ಅಂತ ನಾವು ಹಾಫ್ ಅಂಡ್ ಹಾಫ್ ಏನು ಉಡ್ತಾ ಇದ್ವಲ್ಲ ಅದೇ ಟೈಪ್ ಬರುತ್ತೆ. ನೋಡಿ ಕಾಂಬಿನೇಷನ್ ಚೆನ್ನಾಗಿದೆಲ್ಲ. ಇದನ್ನ ಇಷ್ಟಪಟ್ಟೆ ನಾನು ತಗೊಂಡಿದ್ದು. ಇದು ಒಂದು ರೇಷ್ಮೆ ಸೀರೆ ತಗೊಂಡೆ. ಆ ರೇಷ್ಮೆ ಸೀರೆನ ಪದೇ ಪದೇ ತಗೊಳಕ್ಕೂ ಆಗಲ್ಲ. ಆ ಇದೊಂದು ರೇಷ್ಮೆ ಸೀರೆ. ನೆಕ್ಸ್ಟು ರಾಜಾಜಿನಗರಿಂದ ನೆಕ್ಸ್ಟ್ ನಾವು ಜಿ ಕೆ ವಿ ಕೆ ಹತ್ರ ಹೋದ್ವಿ. ಆ ಅಲ್ಲಿ ಅರುಣ ಅವ್ರ ಮನೆಗೆ ಹೋದ್ವಿ. ಅರುಣ ಅವ್ರ ಮನೆ, ಅರುಣ ಅವ್ರ ಗೊತ್ತು, ನಮ್ಮ ನಮ್ಗೆ ಇಡ್ಲಿ ಸಾಂಬಾರ್ ಪೌಡ್ರು, ಮೋರಿಂಗಾ ಪೌಡ್ರ್ ಎಲ್ಲ ಮಾಡ್ಕೊಡ್ತಾರಲ್ಲ, ಅವ್ರ ಮನೇಲಿ ಊಟಕ್ಕೆ ಕರೆದಿದ್ರು. ಅವ್ರ ಮನೇಲಿ ಊಟಕ್ಕೆ ಹೋಗಿ ಊಟಕ್ಕೆ ಹೋದ್ಮೇಲೆ ಅವ್ರ ಸ್ಪೈಸಸ್ ಎಲ್ಲ ಎಷ್ಟು ಚೆನ್ನಾಗಿ ಆರಿಸಿ ತರ್ತಾರೆ ಅಂತ ತಿಳ್ಕೊಂಡು ಅದನ್ನ ಒಂಚೂರು ಶೂಟ್ ಮಾಡ್ಕೊಂಡು ನಿಮ್ಗೆ ನಾನು ಏನ್ ಗೊತ್ತಾ, ಯಾರು ಎಷ್ಟೇ ಅವ್ರ ಪ್ರೊಡಕ್ಷನ್ ಮಾಡ್ಲಿ ಅಷ್ಟು ವಸ್ತುಗಳಲ್ಲಿ ನನಗೆ ಏನ್ ಬೇಕೋ ಅಷ್ಟು ನಾನು ತಗೊಂಡ್ ಬರ್ತೀನಿ. ಅವ್ರ ಹತ್ರ ನಾನು ಅರ್ಧ ಆಗಿದೆ ಇದು ವಾಂಗಿಬಾತ್ ಪೌಡ್ರು ಬಳಸಿದ್ದೀನಿ. ಇದು ಹೊಸದು ಹೊಸದು ಇದು ಸ್ಪೆಷಲ್ ಸಾಂಬಾರ್ ಪೌಡರ್ ಇಡ್ಲಿಗೆ. ಇದು ಕೂಡ ಓಪನ್ ಮಾಡಿ ಆಗಲೇ, ಯಾಕಂದ್ರೆ ಇದು ಬೇಕೇ ಬೇಕು. ಇದು ಒಂದು ಪ್ಯಾಕೆಟ್ ಇದ್ದಾಗಲೇ ಒಂದು ಪ್ಯಾಕೆಟ್ ತರಿಸ್ಬಿಡ್ತೀನಿ ನಾನು ಇಡ್ಲಿ ಸಾಂಬಾರ್ ಪೌಡರ್. ರಸಂ ಪೌಡರ್ ನನಗೆ ತುಂಬಾ ಇಷ್ಟ ಆಗಿರೋ, ಎಷ್ಟೇ ಬ್ರ್ಯಾಂಡೆಡ್ ರಸಂ ಪೌಡರ್ ನಾನು ಯೂಸ್ ಮಾಡಿದ್ದೀನಿ, ಎಲ್ಲ ಯೂಸ್ ಮಾಡಿದ್ದೀನಿ, ತುಂಬಾ ಇಷ್ಟ ಆಗೋ ರಸಂ ಪೌಡರ್ ಇದು. ಹ್ಮ್ ಹಾಗೆ ಗರಂ ಮಸಾಲ, ಆ ಮೊನ್ನೆ ಏನಕ್ಕೆ ಯಾವುದೋ ಇದಕ್ಕೆ ಹೇಳಿದ್ರು ಅರುಣ, ನೀವು ಬೇರೆ ಹೊರಗಡೆಯಿಂದ ಕೊಂಡ್ಕೊಂಬಂದಿದ್ ಗರಂ ಮಸಾಲ ಒಂದ್ ಸ್ಪೂನ್ ಬಳಸಿದ್ರೆ ಇದು ಅರ್ಧ, ಅದು ಅರ್ಧ ಹಾಕ್ತಾ ಇದ್ರೆ ಇದು ಕಾಲ್ ಭಾಗ ಆ ತರ ಬಳಸಿ ಮ್ಯಾಮ್, ಅಷ್ಟು ಸ್ಟ್ರಾಂಗ್ ಇದೆ ನಮ್ದು organic ಸ್ಪೈಸಸ್ ಆಗಿರೋದ್ರಿಂದ ಅಂತ. ನಿಜವಾಗ್ಲೂ ಹಾಗೆ ಇತ್ತು. ಹಾಗೆ ಸ್ವಲ್ಪ ಕ್ಲೈಮೇಟ್ ಹಿಂಗಿರೋದ್ರಿಂದ ಇದನ್ನ ರೆಗ್ಯುಲರ್ ಆಗಿ ನಾನು ಬಳಸಿಲ್ಲ, ಸುಳ್ಳು ಹೇಳದ, ರೆಗ್ಯುಲರ್ ಆಗಿ ನಾನು ತರ್ಸ್ಕೊಂಡು ಬಳಸಲಿಲ್ಲ. ಬಟ್ ಈಗ ಚಳಿ ಶುರು ಆಯ್ತು, ಆಮೇಲೆ ಡೈಲಿ ಒಂದ್ ಕಪ್ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅನ್ಕೊಂಡು ಹರ್ಬಲ್ ಟೀ ಒಂದು ಪ್ಯಾಕೆಟ್ ತಗೊಂಡ್ಬಂದೆ. ಲಾಸ್ಟ್ ಇಯರ್ ಚಳಿಗಾಲದಲ್ಲಿ ಒಂದ್ ಎರಡು ಪ್ಯಾಕೆಟ್ ಬಳಸಿದ್ವಿ, ಈಗ ಮತ್ತೆ. ಹಾಗೆ ಬಿಸಿಬೇಳೆಬಾತ್ ಪೌಡರ್, ಹಾನೆಸ್ಟ್ಲಿ ಸ್ಪೀಕಿಂಗ್ ಇನ್ನ ಓಪನ್ ಮಾಡಿಲ್ಲ, ಇದೊಂದು ಓಪನ್ ಮಾಡಿದ, ಟ್ರೈ ಮಾಡಕ್ಕೆ ನಾನು ತಂದಿರೋದು ಬಿಸಿಬೇಳೆಬಾತ್ ಪೌಡ್ರು. ಸೊ ಬನ್ನಿ ನೆಕ್ಸ್ಟ್ ಎಲ್ಲಿಗೆ ಹೋದೆ ಏನ್ ತಂದೆ ಅಂತ ತೋರಿಸ್ತೀನಿ. ಅಲ್ಲಿಂದ ಇಂದಿರಾನಗರಕ್ಕೆ ಹೋದ್ವಿ. ಇಂದಿರಾನಗರದಲ್ಲಿ ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಕೆಳಗಡೆ ಈಮಾ ಅವ್ರನ್ನ ಭೇಟಿಯಾದ್ವಿ. ಈಮಾ ಅವ್ರ ಹತ್ರ ಇನ್ನೂ ಶಾಪಿಂಗ್ ಮಾಡಕ್ ಆಗ್ಲೇ ಇಲ್ಲ, ಮರ್ತೇ ಬಿಟ್ಟೆ ನಾನು. ಅಲ್ಲಿಂದ ಚನ್ನಪಟ್ಟಣದ ಗೊಂಬೆಗಳ ಪ್ರಪಂಚ ಕರ್ಕೊಂಡು ಹೋಗಿದ್ದೆ ಅಲ್ವಾ, ಭಾರತಿ ಅವ್ರನ್ನ ಭೇಟಿ ಮಾಡಿ ಅಲ್ಲಿ ವಿಡಿಯೋ ಶೂಟ್ ಮಾಡಿ ಭಾರತಿ ಅವ್ರ ಹತ್ರ ಏನ್ ತಗೊಂಡೆ ಅಂತ ಹೇಳ್ತೀನಿ. ಇದು ಒಂದು ಚೈಮ್ ಅಂತಾನೆ ಹೇಳ್ಬೋದು ನೋಡಿ, ಪ್ರೆಟ್ಟಿ ಒಂದು ಏನೋ ಒಂದು ಪ್ಲೆಸೆಂಟ್ ಆಗಿರುವಂತ ಒಂದು ಸೌಂಡ್ ಬರುತ್ತೆ, ಸೆರಾಮಿಕ್ ಇದು. ಇದನ್ನ ನಮ್ಮ ಕಾರ್ಗೆ ಹ್ಯಾಂಗ್ ಮಾಡ್ಬೋದು ಅನ್ಕೊಂಡು ತಗೊಂಡ್ ಬಂದೆ. ಕ್ಯೂಟ್ ಆಗಿದೆ ಅಲ್ಲ, ಇದು ಒಂದು ತಗೊಂಡ್ ಬಂದೆ. ಹಾಗೆ ಒಂದಷ್ಟು ಫ್ರಿಡ್ಜ್ ಮ್ಯಾಗ್ನೆಟ್ಸ್ ತಗೊಂಡ್ ಬಂದೆ. ಇದು ಚನ್ನಪಟ್ಟಣದ ಕಟ್ಟಿಗೆದು ಇದೆಲ್ಲದು.
ಚೆನ್ನಾಗಲ್ಲ? ಅಷ್ಟೇ ಅಲ್ಲ, ಭಾರತೀಯರ ಹತ್ರ ನಾನು ಕಿವಿ ಓಲೆನೂ ತಗೊಂಡ್ಬಂದೆ. ನೋಡ್ಬೋದು, ಇದು ಹ್ಯಾಂಗಿಂಗ್ಸ್, ಇದು ಬ್ಲ್ಯಾಕ್ ಮೆಟಲ್ ಆಕ್ಸಿಡೈಸ್ ಜ್ಯುವೆಲ್ರಿ ಅಂತಾರಲ್ಲ ಅದು. ನನಗೆ ಗೆಜ್ಜೆ ಇರೋದು ಸ್ವಲ್ಪ ಇಷ್ಟ ಆಗುತ್ತೆ. ನನ್ನ ಹತ್ರ ಸುಮಾರು ಪೆಂಡೆಂಟ್ಸ್ ಇದೆ, ಸುಮಾರು ಇಯರಿಂಗ್ಸ್ ಆಲ್ರೆಡಿ ಗೆಜ್ಜೆ ಇರೋದಿದೆ, ಗ್ರೀನ್ ಸ್ಟೋನ್ದು. ಹಾಗೆ ಇನ್ನೊಂದು ಕಮಲ ಇರುವಂಥದ್ದು ಜುಮ್ಕಿ ಜೊತೆಗೆ. ನಾನು ಹಾಕ್ತೀನಿ ದೊಡ್ಡ ದೊಡ್ಡದು, ನೀವು ಹಾಕದೇ ಇರೋರಿಗೆ ಇನ್ನು ಚಿಕ್ಕ ಚಿಕ್ಕದು ತುಂಬ ಇತ್ತು. ನಾನು ಚಿಕ್ಕ ಚಿಕ್ಕದು ನೋಡೋಕ್ಕೆ ಹೋಗ್ಲಿಲ್ಲ. ಓಕೆ, ಈ ಥರ ಜುಮ್ಕಿ, ಕಮಲ, ಕಮಲದ ಹೂವು ಕೆಳಗಡೆ ಜುಮ್ಕಿ ವಿತ್ ಪರ್ಲ್ಸ್. ಓಕೆನಾ? ಇದಿಷ್ಟು ನಾನು ಅವ್ರ ಹತ್ರ ತಗೊಂಡು ಬಂದೆ. ಅಲ್ಲಿಂದ ಸ್ಟ್ರೈಟ್ ಆಗಿ ಮನೆಗೆ ಹೋದ್ವಿ, ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಅಲ್ಲಿ ಆಲ್ರೆಡಿ ಏಳು ಗಂಟೆ ಟೈಮ್ ಆಗಿತ್ತು. ಅಲ್ಲೇ ಆ ಪೀಕ್ ಅವರ್ಸ್ ಡ್ರೈವ್ ಮಾಡ್ಕೊಂಡು ಅಲ್ಲಿ ಹೋಗೋಷ್ಟು ಟೈಮ್ ಆಗಿತ್ತು. ಅಲ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ಟ್ರೈಟ್ ಆಗಿ ರೇಖಾ ಅವರ ಶಾಪಿಗೆ ಹೋದ್ವಿ. ರೇಖಾ ಅವ್ರ ಶಾಪಲ್ಲಿ ಏನು ತಗೊಂಡೆ ಅಂತ ನಿಮ್ಗೆ ಅಲ್ಲೂ ತೋರಿಸಿದ್ದೀನಿ. ಮೂರು ತಗೊಂಡಿದ್ದೆ. ಒಂದು ನಾನು ಪ್ಯಾಕ್ ಆಲ್ರೆಡಿ ಬ್ಯಾಂಗ್ಳೂರ್ಗೆ ಹೋಗೋ ಡೇಟ್ ಹತ್ರ ಬಂತು, ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ ಒಂದು. ಈ ಒಂದು ವೈಟ್ ಕುರ್ತಾ ನೋಡಿ, ಇದು ಪ್ಯಾಂಟು, ಇದು ದುಪಟ್ಟ. ಹಾಗೆ ಇದು ಒಂದು ದುಪಟ್ಟ, ಸಾರಿ <laughs> ಇದು ಒಂದು ಕುರ್ತಾ ಸೆಟ್ಟು. ನಿಮ್ಗೆ ಅಲ್ಲೂ ತೋರಿಸಿದ್ದೆ ಅನ್ಕೋತೀನಿ ನಾನು. ಇದು ಪ್ಯಾಂಟ್ ನಂಗೆ ಇಷ್ಟ ಆಯಿತು, ಡಿಫ್ರೆಂಟ್ ಆಗಿದೆ ನೋಡಿ, ವರ್ಕ್ ಸೀಕ್ವೆನ್ಸ್ ವರ್ಕ್ ಇದೆ. ಇದೊಂದು ಸೆಟ್ಟು, ಇದೊಂದು ಸೆಟ್ಟು, ಇನ್ನೂ ಒಂದು ಅದು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಅನ್ನಲ್ಲ. ಸೊ ಇದಿಷ್ಟು ನಾನು ಬ್ಯಾಂಗ್ಳೂರಲ್ಲಿ ತೊಗೊಂಡ್ಬಂದಿದ್ದು. ಬಾಕಿ ಏನು ತೊಗೊಳಕ್ ಆಗ್ಲಿಲ್ಲ, ಎಲ್ಲೂ ಹೋಗೋಕೆ ಟೈಮೇ ಸಿಗ್ಲಿಲ್ಲ ನಮಗೆ. ಫ್ರೆಶ್ ಆನಿಗೆ ಹೋದ್ವಿ ಲಾಸ್ಟ್ ಡೇ ಬರುವಾಗ. ನಾನು ಸ್ವಲ್ಪ ಗ್ರಾಸರಿ ತಗೋಬೇಕಿತ್ತು, ಫ್ರೆಶ್ ಆನ್ ಹೋಗಿದ್ದೆ. ಫ್ರೆಶ್ ಆನ್ ಅಂತ ತೋರಿಸಿದೀನಿ. ಫ್ರೆಶ್ ಆನ್ ಅಲ್ಲಿ ಏನೇನು ತಗೊಂಡ್ ಬಂದೆ ಅಂತ ಗೊತ್ತಾಗಬೇಕು ಅಂದ್ರೆ ಈ vlog ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಬಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. Once again wish you happy new year ahead. Thank you.
Fresh ಆನಲ್ಲಿ ಮೊದಲನೇದಾಗಿ ನಿಮಗೆ ತೋರಿಸ್ತಾ ಇರೋದು ಸಾಮೆ ನೂಡಲ್ಸ್. ಹೌದು, ಹೆಲ್ದಿ ವರ್ಷನ್ ಆಫ್ ನೂಡಲ್ಸ್. ಯಾಕೆ ತೊಗೋಬಾರ್ದು, ಯಾಕೆ ತಿನ್ನಬಾರ್ದು, ನಾವು ಕೂಡ ನೂಡಲ್ಸ್ನ ಆರಾಮಾಗಿ ಇನ್ಮೇಲೆ ತೊಗೊಂಡು ತಿನ್ಬೋದು ಅಂತ ಹೇಳ್ತೀನಿ. ಹಾಗೆ ಎರಡು ಬ್ಯಾಗ್ ಗ್ರಾಸರೀಸ್ ಇದೆ. ಕೆಲವೊಂದನ್ನು ತೋರಿಸಿದ್ದೀನಿ, ಕೆಲವೊಂದನ್ನು ಮರ್ತಿದ್ದೀನಿ ಏನೋ ಗೊತ್ತಾಗ್ತಿಲ್ಲ ನನಗೆ. ಈಗಂತೂ ನೆನೆಸ್ಕೊಂಡ್ರೂ ಗೊತ್ತಾಗ್ತಿಲ್ಲ ಏನೇನು ತಂದಿದ್ದೆ, ಏನೇನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಮರ್ತೋಗಿದೆ. organic ಕಡಲೆಬೇಳೆ ರುಚಿನೇ ಬೇರೆ. ಹಾಗೆ ಸೈಜ್ ಕೂಡ ಹೇಗಿರುತ್ತೆ ನೋಡಿ. organic ಸ್ವಲ್ಪ ಅಗಲಾಗಿರುತ್ತೆ, ಹಾಗೆ ಡಲ್ ಇರುತ್ತೆ, ಶೈನಿಂಗ್ ಇರಲ್ಲ. organic ಗ್ರೋನ್ ಅಂತ ನಿಮ್ಗೆ ಹಾಗೆ ಕಂಡುಹಿಡಿಬೋದು. ರುಚಿ ಮಾತ್ರ ಅಲ್ಟಿಮೇಟ್. ನೀವು ತೊಳೆದೇ ಕೂಡ ಬಾಯಿಗೆ ಹಾಕೋಬೋದು, ಏನು ಧೂಳಿರುತ್ತೆ ಅಂಥೇಳಿ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ organic ಗ್ರಾಸರಿ ರುಚಿ, ಆರೋಗ್ಯ ಜೊತೆಗೆ ನಮಗೆ ಒಂದು ಎನರ್ಜಿ ಕೂಡ ಕೊಡುತ್ತೆ. ಯಾಕಂದರೆ ಕೆಲವೊಂದು ಪೆಸ್ಟಿಸೈಡ್ ಎಲ್ಲ ತಿನ್ನೋದ್ರಿಂದ ನಾವು ಒಳ್ಳೆಯದನ್ನು ತಿಂದಾಗೆ ಸಿಗೋ ಒಂದು ಎನರ್ಜಿ ಕೂಡ ಹೊರಟೋಗುತ್ತೆ. ಇದು ನಮಗೆ ಎನರ್ಜಿ ಕೊಡುತ್ತೆ. ದುಡ್ಡು ಕೊಟ್ಟು ಟ್ಯಾಬ್ಲೆಟ್ ತೊಗೊಂಡು ಎನರ್ಜಿ ಪಡ್ಕೊಳ್ಳೋದಕ್ಕಿಂತ ಇದಕ್ಕೆ ನಾವು ಇನ್ವೆಸ್ಟ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆ organic ಹೆಸರು ಕಾಳನ್ನು ನೋಡಿದ್ರಿ. ಆರ್ ಈಗ ಬ್ರೌನ್ ಶುಗರ್ ತಂದಿದ್ದೆ. ಬ್ರೌನ್ ಶುಗರ್ ಏನಕ್ಕೆ ಅಂದರೆ, ಏನಾದರೂ ಇನ್ ಕೇಸ್ ಪಾಯಸ ಮಾಡುವಾಗ ಸಕ್ಕರೆದೇ ಮಾಡಬೇಕು ಅನ್ನೋದನ್ನ ಪರಿಸ್ಥಿತಿ ಬಂದರೆ, ಎಕ್ಸಾಂಪಲ್ ಶಾವಿಗೆ ಪಾಯಸ, ಆವಾಗ ನಾವು ಬಳಸ್ಬೋದಲ್ಲ ಅಂತ. ಹಾಗೆ ಬೇಲೀಫ್ ಪಲಾವ್ ಎಲೆ ಒಂದು ಪ್ಯಾಕೆಟ್ ಫುಲ್ ತಂದಿದ್ದೀನಿ. ಕಾರಣ ಏನು ಗೊತ್ತಾ? ಈ ಪಲಾವ್ ಎಲೆ natural ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ. ನಾವೆಲ್ಲ ಮನ್ಸು ಮನೇಲಿರೋ ದಿನಸಿ ಬಾಟಲ್ಗಳಲ್ಲಿ ಪಲಾವ್ ಎಲೆ, ಒಣಮೆಣಸಿನ್ಕಾಯಿನ ನಾನು ಹಾಕಿಟ್ಟಿರ್ತೀನಿ, ಲವಂಗ ಹಾಕಿಟ್ಟಿರ್ತೀನಿ, ಯಾಕಂದರೆ ಹುಳ ಆಗ ಆಗಬಾರ್ದು ಅಂತ ಹೇಳಿ. ಹಾಗೆ ಇನ್ನೊಂದು ಅಮೇಝಿಂಗ್ ಥಿಂಗ್ ಏನು ಗೊತ್ತಾ? ಫ್ರೆಶಾನಲ್ಲಿ ಇಯರ್ಬಡ್ಸ್ ಸಿಗುತ್ತೆ. ಇಯರ್ಬಡ್ಸ್ ಆ ಸ್ಟಿಕ್ ಪ್ಲಾಸ್ಟಿಕ್ದಲ್ಲ, ಆ ಸ್ಟಿಕ್ಕು ಬ್ಯಾಂಬೂದು. ಸೊ ನಮ್ಮ ಕೊಡುಗೆ ಪರಿಸರದ ಕಡೆಗೆ ಏನು ಅಂತ ಯೋಚನೆ ಮಾಡಿದಾಗ ಒಂದು ನಿಮಿಷ ನಿಮಗೂ ಅನಿಸದೇ ಇರಲ್ಲ, ಹೌದು ಸತ್ಯ ಅಲ್ವಾ, ನಾವು ಇಯರ್ಬಡ್ಸ್ ಯೂಸ್ ಮಾಡ್ತೀವಿ, ಎಷ್ಟು ಪ್ಲಾಸ್ಟಿಕ್ ವೇಸ್ಟ್ ಆಗ್ತಾಯಿದೆ ಅಂತ. ಇಯರ್ಬಡ್ಸ್ ಯೂಸ್ ಮಾಡೋ ಅಭ್ಯಾಸ ಇದ್ದರೆ ದಯವಿಟ್ಟು ಈ ಥರ natural ಇಯರ್ಬಡ್ಸ್ನ ತೊಗೊಳ್ಳಿ, ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ಇಲ್ಲಿ ಗ್ರಾಸರೀಸ್ನ ಪ್ಲಾಸ್ಟಿಕಲ್ಲಿ ಪ್ಯಾಕ್ ಮಾಡಿದಾರಲ್ವ, ಹಂಡ್ರೆಡ್ ಪರ್ಸೆಂಟ್ ರೀಸೈಕ್ಲೇಬಲ್ ಅಥವಾ ಡಿಸ್ ಡಿಕಂಪೋಸ್ ಆಗುವಂಥ ಪ್ಲಾಸ್ಟಿಕ್ನ ಇಲ್ಲಿ ಬಳಸಿದ್ದಾರೆ. ಹಾಗೆ ಬೆಲ್ಲದ ಪುಡಿಯನ್ನು ಕೂಡ ನಾನು ಫ್ರೆಶ್ ಆನಿಂದ ತಂದೆ. ನೀವು ನೋಡ್ಬೋದು ಇಲ್ಲಿ ಬೆಲ್ಲದ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿ ಮುತಾಲಿಕ್ ಸರ್ ಹತ್ರನೂ ಸಿಗುತ್ತೆ, ಫ್ರೆಶ್ ಆನಲ್ಲೂ ಸಿಗುತ್ತೆ, ನಮಗೇನು ಚಿಂತೆ ಇಲ್ಲ. ಎರಡೆರಡು ಕಡೆ ಸೋರ್ಸ್ ಇರೋದ್ರಿಂದ ನಮಗೆ ಟೆನ್ಷನ್ ಆಗಲ್ಲ. ಸೊ ಇದು ಬೆಲ್ಲದ ಪುಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಅಷ್ಟೇ, organic ಅಂದ ತಕ್ಷಣವೇ ಅಷ್ಟು ರುಚಿ ಡಬಲ್. ನೀವೇನು ನಾರ್ಮಲಾಗಿ ತಿಂತೀರೋ ಅದರ ರುಚಿ ಡಬಲ್ ಆಗಿರುತ್ತೆ. ಹಣ್ಣು ತರಕಾರಿ ಎಲ್ಲದೂ ಅಷ್ಟೇ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರಿಫರ್ ಮಾಡಬೇಕು organic ಗ್ರಾಸರಿ. ತುಂಬ ಜನಕ್ಕೆ organic ಬಗ್ಗೆ ನಿಮ್ಮ ಏನು ಹೇಳ್ತಾರೆ ಗೊತ್ತಾ, ನಿಮ್ಮ ಹತ್ರ ದುಡ್ಡಿದೆ ಅದಕ್ಕೆ ನೀವು ತೊಗೊಳ್ತೀರ ಅಂತ. ಹುಷಾರಿಲ್ಲ ಅಂದ ತಕ್ಷಣ ನೀವು ಹೋಗಿ ಹಾಸ್ಪಿಟ್ಲಿಗೆ ಐನೂರು ಸಾವಿರ ಇಡ್ತೀರಲ್ಲ, ಅದೇ ದುಡ್ಡನ್ನು ಇದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ ಇನ್ವೆಸ್ಟ್ ಮಾಡಿ, ಆರೋಗ್ಯ ಚೆನ್ನಾಗಿರುತ್ತೆ, ಹಾಸ್ಪಿಟಲ್ಗೆ ಹೋಗೋದು ತಪ್ಪತ್ತೆ. ಪಕ್ಕದ ಈ ಇದು ಅಳಸಂದೆ ಕಾಳು, organic ಅಳಸಂದೆ ಕಾಳು. ಪಕ್ಕದಲ್ಲಿ ಕುಟುಂಡಿ ನೋಡ್ತಾ ಇದ್ರಲ್ಲ, ಚಿಗಳಿ, ಅದನ್ನು ತಿಂತಾ ತಿಂತಾನೆ ನಾನು ಕೆಲಸ ಮಾಡ್ತಾಯಿದ್ದೆ. ಅದು ಕೂಡ ಫ್ರೆಶ್ ಆನಲ್ಲಿ ತಂದಿದ್ದು, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಶ್ ಆನಲ್ಲಿ ಯಾರೇ ಹೋದರೂ ಚಿಗಳಿ ತೊಗೊಳ್ದೆ ಬರಲ್ಲ. ಹಾಗೆ organic ಜೇನುತುಪ್ಪ ತರಿಸಿದ್ದೀನಿ. ಇದು ಅಭಿಷೇಕ ಪೂಜೆ ಎಲ್ಲದಕ್ಕೂ ಬೇಕಾಗತ್ತೆ. ಜೇನುತುಪ್ಪ ತರಿಸಿದ್ದೀನಿ. ಹಾಗೆ ನೋಡೋಣ, ಓಪನ್ ಆದಮೇಲೆ ಗೊತ್ತಾಗೋದು, ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಯಿತು ರೆಕಾರ್ಡ್ ಮಾಡಿ. ಅರಿಶಿನ, ಅರ್ಶಿನದ ಕೊಂಬು ನನಗೆ ಪೂಜೆಗಳಿಗೆಲ್ಲ ಬೇಕಾಗತ್ತೆ. ಇನ್ನು ಸಾಂಬಾರು ಪುಡಿ ಅಂತೂ ದಾ ನಾನು ಈಗ ಅರುಣ, ಉಮಾ ಮೇಡಮ್ ಎಲ್ಲ ಇರೋದ್ರಿಂದ ತರಿಸ್ಕೋತೀನಿ. Organic ವರ್ಜಿನ್ ಕೊಕೊನಟ್ ಆಯಿಲ್ ಅಂದರೆ ಯಾವುದೇ ರೀತಿ ಹೀಟಿಂಗ್ ಪ್ರಾಸೆಸ್ ಮಾಡದೆ ಮಾಡಿರೋಂಥ ತೆಂಗಿನಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಹಾಗೆ ಮಸಾಲೆ ಡಬ್ಬಿ ಆಲ್ಮೋಸ್ಟ್ ಖಾಲಿ ಆಗ್ತಾಯಿದೆ ಅಲ್ವಾ, ಇದಕ್ಕೆಲ್ಲ ಫಿಲ್ ಮಾಡಬೇಕು. ನಾನು ಮೊದಲಿಗೆ ಜೀರಿಗೆ, organic ಜೀರಿಗೆ ಘಮ ಇರುತ್ತಲ್ವ, ನಿಜವಾಗ್ಲೂ ಬೆಳಗ್ಗೆ ತನಕನೂ ಅಡುಗೆ ಮನೆಯೆಲ್ಲ ಘಮ ಘಮ ಅಂತಿತ್ತು, ಅಷ್ಟು ಚೆನ್ನಾಗಿರುತ್ತೆ ಆ organic ಜೀರಿಗೆದು. ಜೀರಿಗೆ, ಸೋಪಿನ ಕಾಳು ಹಾಕ್ತಾಯಿದ್ದೀನಿ, ಸಾರಿ ಸೋಪಿನ ಕಾಳು, ಜೀರಿಗೆ. ಇದು ನನ್ನ ಮಸಾಲೆ ಡಬ್ಬಿ, ಪಲಾವ್ ಎಲ್ಲ ಮಾಡೋಕ್ಕೆ ಬಳಸ್ತೀನಲ್ಲ ಆ ಮಸಾಲೆ ಡಬ್ಬಿ. ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಖಾಲಿಯಾಗೈತೆ, ಎಲ್ಲದನ್ನು ಒಂದು ಸ್ವಲ್ಪ ಫಿಲ್ ಮಾಡಿ ಎತ್ತಿಟ್ಟೆ. ನಿಮ್ಗಳಿಗೆ ತೋರಿಸ್ತಾ ಇರೋ ಉದ್ದೇಶ ನಿಮಗೆ ಪುಷ್ ಮಾಡ್ತಾಯಿದ್ದೀನಿ, ಮೋಟಿವೇಟ್ ಮಾಡ್ತಾಯಿದ್ದೀನಿ. ನೀವು ಕೂಡ organic ಅಂದರೆ ಸಾವಯವ ಕೃಷಿ ಕಡೆಗೆ ಮನಸ್ಸನ್ನು ಓಲೈಸ್ಕೊಳ್ಳಿ ಅಂತ. ಅಷ್ಟೇ ಅಲ್ಲ, ನಿಮ್ಮ ಈ ಒಂದು ಸಣ್ಣ ಕಾಂಟ್ರಿಬ್ಯೂಷನಿಂದ ಸಾವಯವ ಕೃಷಿಯನ್ನು ಮಾಡ್ತಾ ಇರೋ ರೈತನಿಗೆ ನಾವು ಬೆನ್ನು ತಟ್ಟದಂಗೆ ಆಗುತ್ತೆ. ನಿಮಗೆ ಗೊತ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನ ಸಾವಯವ ವರ್ಷ ಅಂದರೆ organic ನಾವೇನು ಕೃಷಿ ಮಾಡ್ತೀವಲ್ಲ, ಸೊ ಮಿಲೆಟ್ಸ್ ಇಯರ್ ಅಂತ ಮೋದಿಯವರು ಇದು ಮಾಡಿದರು. ಮಿಲೆಟ್ಸ್ ಆಲ್ಮೋಸ್ಟ್ ಯಾವುದೇ ಔಷಧಿ ಹಾಕದೇ ಬೆಳಿಬೋದು. ಹಾಗಾಗಿ ಮಿಲೆಟ್ಸ್ನ ನಾವು ತಗೊಳ್ಳುವಾಗ organic ಅಂತ ಕೇಳೋ ಅವಶ್ಯಕತೆ ಬೀಳಲ್ಲ. ಇದನ್ನೆಲ್ಲ ಬೆಳೀತಾ ಇರೋ ರೈತರು ಉದ್ಧಾರ ಆಗಬೇಕು, ಅವರು ಕೂಡ ಸಂತೋಷಪಟ್ಟು ಇನ್ನೂ ಹೆಚ್ಚು ಬೆಳೆಯೋಕ್ಕೆ ಪ್ರೋತ್ಸಾಹ ಸಿಗಬೇಕು ಅಂದರೆ ನಾವು ಇದನ್ನು ತಗೋಬೇಕಾಗತ್ತೆ. ಇಲ್ಲಿ ನೀವು ನೋಡಿದ್ರಿ, ಅರಿಶಿನದ ಪುಡಿ ಹಾಕಿಟ್ಟೆ, ಹಾಗೆ ಕಡಲೆಕಾಳು ಹಾಕಿಟ್ಟೆ. ಫಾಸ್ಟಾಗಿ ತೋರಿಸ್ತಿದ್ದೀನಿ ಯಾಕಂದರೆ ತುಂಬ ಇದೆ ಅಲ್ವಾ, ನಿಮಗೂ ಬೋರ್ ಆಗಬಾರ್ದು, ಹಾಗಾಗಿ ನಾನು ಫಾಸ್ಟ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಅರಿಶಿನ ಅಂತೂ ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಡುಗೆಗೆ. ಹಾಗೆ ಇದು ನೋಡಿ, ಪ್ಲಾಸ್ಟಿಕ್ ಬಾಕ್ಸ್ ಹಾರ್ಲಿಕ್ಸಿಗೆ ಫ್ರೀಯಾಗಿ ಬಂದಿದ್ದ ಬಾಕ್ಸ್, ಈಗ ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದ್ಗಡೆ ಬಾಕ್ಸು. ನಾನು ಬಿಸಾಕಿಲ್ಲ, ಯಾಕಂದರೆ ಈಗ ಹೊಸ ಮನೆಗೆ ಹೋದ್ಮೇಲೆ ಚೇಂಜ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಬಟ್ ಹಳೆ ಪ್ಲಾಸ್ಟಿಕ್ನ ಮತ್ತೆ ಪರಿಸರಕ್ಕೆ ಹಾಕಿ ಇನ್ನೂ ಹಾಳು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ರಾಜ್ಮಾ ರಾಜ್ಮಾ ಸೀಡ್ಸ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕೆಲವೊಂದು ಸಲ ತಾಯಂದ್ರಿಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ನಾನು ಒಂದೇ ಒಂದು ವಿಚಾರ ಹೇಳೋದು, ಗೂಗಲ್ ಮಾಡಿ. ಗೂಗಲ್ ಮಾಡಿಬಿಟ್ಟು ನೀವು ಕನ್ನಡದಲ್ಲೋ ಇಂಗ್ಲೀಷಲ್ಲೋ ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ತಗೊಳ್ಳಿ. ಯಾವ ಬೀಜದಲ್ಲಿ, ಯಾವ ತರಕಾರಿಯಲ್ಲಿ, ಯಾವ ಹಣ್ಣಲ್ಲಿ ಯಾವ ಪೌಷ್ಟಿಕಾಂಶ ಇದೆ, ನನ್ನ ಕುಟುಂಬಕ್ಕೆ ನಾನು ಏನು ಕೊಡಬೇಕು, ಯಾವ ರೀತಿ ಆಹಾರ ಸೇವಿಸಬೇಕು ಅಂತ ಯೋಚನೆ ಮಾಡಿ. ನಿನ್ನೆ ನಾನು ಒಂದೇನೋ ಸ್ಟೀಲ್ದು ವಾಟರ್ ಬಾಟ್ಲು ಬೇಕು ಅಂತ ನಾನು ಹೋಗಿದ್ದೆ ಶಾಪ್ ಮಾಡೋಕ್ಕೆ. ಅಲ್ಲಿ ಹೋದಾಗ ನೋಡಿದೆ, ನೂರ ಒಂದು ರೂಪಾಯಿಗೆ ಒಂದು ಲೀಟ್ರು ಸ ಎಂಥದ್ದು ಸನ್ಫ್ಲವರ್ ಆಯಿಲು, ಸೂರ್ಯಕಾಂತಿ ಎಣ್ಣೆ ಇತ್ತು. ಆಶ್ಚರ್ಯ ಆಗೋಯ್ತು. ಒಂದು ನೂರ ಒಂದು ರೂಪಾಯಿಗೆ ಒಂದು ಲೀಟ್ರು, ನಾನು ತೊಗೊಳ್ಳೋದು ಇನ್ನೂರ ಐವತ್ತು ಇನ್ನೂರ ಅರವತ್ತು ರೂಪಾಯಿಗೆ ಒಂದು ಲೀಟ್ರು ಶೇಂಗಾ ಎಣ್ಣೆ. ಏನಪ್ಪ ದೇವರೇ, ಅರ್ಧಕ್ಕಿಂತ ಜಾಸ್ತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸ್ವಲ್ಪ ಯೋಚಿಸಿ, ಯಾಕೆ ಕೊಡ್ತಾ ಇರ್ಬೋದು ಅವರು ಅಂತ. ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ಅವೇರ್ನೆಸ್ನ ಕ್ರಿಯೇಟ್ ಮಾಡಿ. ನೀವು ಫಸ್ಟ್ ಮಾಹಿತಿನ ತಿಳ್ಕೊಳ್ಳಿ. ಆಫರ್ ಇದೆ, ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂಥೇಳಿ ಮಾಲ್ಗಳಿಗೆ ಮಾರ್ಟ್ಗಳಿಗೆ ಹೋದಾಗ ಎಲ್ಲಿ ಕಡಿಮೆ ಸಿಗುತ್ತೋ ಅಲ್ಲಿ ಬಾಚ್ಕೊಂಡು ಬಂದು ತರಕಾರಿ ಆಗಲಿ ಸೊಪ್ಪಾಗಲಿ ದೊಡ್ಡ ದೊಡ್ಡದಿದೆ ಸೈಜಲ್ಲಿ, ತುಂಬ ದೊಡ್ಡ ದೊಡ್ಡ ಕಟ್ಟಿದೆ ಅಂಥೇಳಿ ಅದನ್ನು ತಂದ್ಬಿಟ್ಟು ಹಾಗೆ ಅಂದರೆ ಯೋಚನೆ ಮಾಡದೆ ಬಳಸೋ ಎಷ್ಟೋ ತಾಯಂದ್ರಿಗೆ ನನ್ನ ಕಿವಿ ಮಾತು, ದಯವಿಟ್ಟು ಆ ಥರ ಮಾಡಬೇಡಿ. ಎಲ್ಲೋ ಹೋಗ್ತಾ ಇದೆ ನಮ್ಮ ಪ್ರಪಂಚ. ಈ ಕೆಮಿಕಲ್ಲು, ಈ ಪೊಲ್ಯೂಷನ್ನು, ಹೊರಗಡೆ ಹೋದರೆ ಗಾಡಿಗಳ ಹೊಗೆ ಕುಡಿಬೇಕು, ಮನೆಗೆ ಬಂದರೆ ಔಷಧಿಯ ಒಂದು ಏನು ಹೇಳ್ತಾರೆ ತಿನ್ ಔಷಧಿನೇ ತಿಂತಾಯಿದ್ದೀವಿ ನಾವು. ಗಿಡಕ್ಕೆ ಹಾಕಿರೋ ಔಷಧಿ ಆಗಲಿ, ಗೊಬ್ಬರ ಇಲ್ಲ ಒಳ್ಳೆ ರೀತಿ, ಆ ತರಕಾರಿ ಆ ಕಾಳು ಕಡ್ಡಿಗಳನ್ನೇ ತಿಂತಾಯಿದ್ದೀವಿ. ನಿಮಗೆ ಅರ್ಥ ಆಗದೆ ಮೈಗ್ರೇನ್, ಈ ಥೈರಾಯ್ಡ್, ಡಯಾಬಿಟೀಸ್, ಬ್ಲಡ್ ಪ್ರೆಷರ್, ಎಷ್ಟು ರೀತಿ ಕಾಯಿಲೆಗಳು ಹಬ್ಕೊಂಡಿದೆ. ಇದೆಲ್ಲದಕ್ಕೂ ಮುಂಚೆ ಇಷ್ಟು ಕಾಮನ್ ಇಲ್ದಿರೋದು ಇಷ್ಟು ಕಾಮನ್ ಈಗ ಈಗ ಈ ರೀತಿ ಯಾಕಾಯಿತು ಅಂತ ಯೋಚಿಸಿ. ತುಂಬ ಹೇಳಿದ್ರೆ ನಿಮಗೂ ಬೇಜಾರಾಗ್ಬೋದು. ನನ್ನ ಕರ್ತವ್ಯ, ನನಗೆ ಸಿಕ್ಕಿರೋ ವೇದಿಕೆನ ಬಳಸ್ಕೊಂಡು ನಾನು ನಿಮಗೆಲ್ರಿಗೂ ಒಂದು ಎಚ್ಚರ ಮಾ ವಹಿಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆ್ಯಂಡ್ ಪ್ಲೀಸ್ ಅರ್ಥ ಮಾಡಿಕೊಂಡು ನಿಮ್ಮ ಕುಟುಂಬನ ಆರೋಗ್ಯ ಕುಟುಂಬದ ಆರೋಗ್ಯನ ನೀವು ಕೈಗೆ ತಗೊಳ್ಳಿ.